ನನಗೂ ಅನಿಸ್ತೀವಿ ಪ್ರತಾಪ್ ಸಿಂಹ ಯಾಕೆ ಒದ್ದು ಹಾಕಲಿಲ್ಲ ನಮ್ಮ ಸಾಹೇಬರು ಅಂತ ನನಗೂ ಅನಿಸ್ತು ನನಗೂ ಬ್ಲಡ್ ಬಾಯ್ಲ್ ಆಗುತ್ತಲ್ಲ ನಾವು ಯಂಗ್ಸ್ಟರ್ಸು ಅನಿಸ್ತು ನನಗೆ ಅವಕಾಶ ಇದ್ದಿದ್ರೆ ಇವ್ನು ಒದ್ದು ಒಳಕಾಕ್ಬಿಡ್ಬೇಕಾಗಿತ್ತು ಅಂತ ಮತ್ತೆ ಯೋಚನೆ ಮಾಡಿದೆ ಬ್ಲಡ್ ಬಾಯ್ಲ್ ಮಾಡಿಕೊಂಡ್ರೆ ರಾಜ್ಯ ನಡ್ಸೋಕ್ಕಾಗಲ್ಲ ಈ ಹೆಡ್ನ ಕೂಲಾಗಿ ಇಟ್ಕೋಬೇಕು ಅಂತ ಅದಕ್ಕೆ ನಮ್ಮ ಪರಮೇಶ್ವರ್ ಸಾಹೇಬ್ರು ಎಲ್ಲ ಪೇಷನ್ಸ್ ಇದ್ದಾರೆ ಆದರೂ ರಾತ್ರಿ ಎಫ್ ಐ ಆರ್ ಆಗಿದೆ ಪ್ರತಾಪ್ ಸಿಂಹ ಅವ್ರ ಮೇಲೆ ಮೈಸೂರು ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿದೆ ನಾನು ಇಂಥ ಅಯೋಗ್ಯ ಆಚೆ ಇದ್ರೆ ಈತನ ದ್ವೇಷಕಾರಿ ಅಲ್ಲ ಮುಸ್ಲಿಂ ಸಮುದಾಯದ ಕಲ್ಚರ್ ಬಗ್ಗೆ ಅವ್ರ ಬಗ್ಗೆ ಏನೇನೋ ಮಾತಾಡ್ತೇನೆ ರೀ ಈ ದೇಶಕ್ಕೆ ಅವ್ರದ್ದು ಕೊಡುಗೆ ಇದೆ ರೀ ಯಾರೋ ಕೆಲವ್ರು ಮಾಡೋ ತಪ್ಪಿಗೆ ನೀವು ಸಮುದಾಯನಾಗ ಟಾರ್ಗೆಟ್ ಮಾಡ್ತೀರಾ ಅಬ್ದುಲ್ ಕಲಾಂ ಅವರು ಇವತ್ತು ಮಿಸೈಲ್ ಮ್ಯಾನ್ ಆದ್ರು ಅವ್ರು ಯಾವ ಸಮುದಾಯ ರೀ ಇವತ್ತು ನಮಗೆ ಪೋಖ್ರಾನ್ ಟು ಸಕ್ಸಸ್ ಆಗಿದೆ ಅಬ್ದುಲ್ ಕಲಾಂ ಅವರಿಂದ ಅವ್ರನ್ನ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೀವಿ ಅವರು ಟೂ ತೌಸಂಡ್ ಟು ಟು ಟೂ ತೌಸಂಡ್ ಸೆವೆನ್ ರಾಷ್ಟ್ರಾಧ್ಯಕ್ಷರಾಗಿದ್ದಾಗ ಈ ದೇಶಕ್ಕೆ ಬಹಳಷ್ಟು ಯೋಜನೆಗಳನ್ನ ಅದಕ್ಕೆ ಅಂಕಿತ ಅಂದ್ರೆ ಸೈನ್ ಹಾಕಿದ್ರು ಅವರು ಮುಸ್ಲಿಂ ಸಮುದಾಯದವ್ರಲ್ವಾ ನೀವು ಸಮುದಾಯನೆಲ್ಲ ಟಾರ್ಗೆಟ್ ಮಾಡಿದ್ರೆ ನಾನು ಇಷ್ಟೇ ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡು ಇರಬೇಕು ಎಲ್ಲ ಪಾಠ ಕಲಿಸ್ಬೇಕಾಗುತ್ತೆ ನಮ್ಮ ಸರ್ಕಾರ ನಿನಗೆ ಪಾಠ ಕಲಿಸ್ತಾರೆ ಅಂತ ಗೊತ್ತಿದೆ ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡು ಇರಬೇಕು ನನಗೂ ಅನಿಸ್ತಿ ಪ್ರತಾಪ್ ಸಿಂಹ ಯಾಕೆ ಒದ್ದು ಒಳಕಲಿಲ್ಲ ನಮ್ಮ ಸಾಹೇಬರು ಅಂತ ನನಗೂ ಅನಿಸ್ತು ನನಗೂ ಬ್ಲಡ್ ಬಾಯ್ಲ್ ಆಗುತ್ತಲ್ಲ ನಾವು ಯಂಗ್ಸ್ಟರ್ಸ್ ನನಗನಿಸ್ತು ನನ್ಗೆ ಅವಕಾಶ ಇದ್ದಿದ್ರೆ ಇವ್ನು ಒದ್ದೊಳಕಾಕ್ ಬಿಡಬೇಕಾಗಿತ್ತು ಅಂತ ಮತ್ತೆ ಯೋಚನೆ ಮಾಡಿದೆ ಬ್ಲಡ್ ಬಾಯ್ಲ್ ಮಾಡಿಕೊಂಡ್ರೆ ರಾಜ್ಯ ಆಗಲ್ಲ ಈ ಹೆಡ್ನ ಇಟ್ಕೋಬೇಕು ಅಂತ ಅದಕ್ಕೆ ನಮ್ಮ ಪರಮೇಶ್ವರ್ ಸಾಹೇಬರು ಎಲ್ಲ ಪೇಷಂಟ್ಸ್ ಇದ್ದಾರೆ ಆದರೂ ರಾತ್ರಿ ಎಫ್ ಐ ಆರ್ ಆಗಿದೆ ಪ್ರತಾಪ್ ಸಿಂಹ ಅವ್ರ ಮೇಲೆ ಮೈಸೂರು ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿದೆ ನಾನು ಇಂಥ ಅಯೋಗ್ಯ ಆಚೆ ಇದ್ದರೆ ಈತನ ದ್ವೇಷಕಾರಿ ಅಲ್ಲ ಮುಸ್ಲಿಂ ಸಮುದಾಯದ ಕಲ್ಚರ್ ಬಗ್ಗೆ ಅವ್ರ ಬಗ್ಗೆ ಏನೇನೋ ಮಾತಾಡ್ತೀನಿ ರೀ ಈ ದೇಶಕ್ಕೆ ಅವ್ರದ್ದು ಕೊಡುಗೆ ಇದೆ ರೀ ಯಾರು ಕೆಲವ್ರು ಮಾಡೋ ತಪ್ಪಿಗೆ ನೀವು ಸಮುದಾಯನ ಟಾರ್ಗೆಟ್ ಮಾಡ್ತೀರಾ ಅಬ್ದುಲ್ ಕಲಾಂ ಅವರು ಇವತ್ತು ಮಿಸೈಲ್ ಮ್ಯಾನ್ ಆದರು ಅವ್ರು ಯಾವ ಸಮುದಾಯವ್ರು ರೀ ಇವತ್ತು ನಮಗೆ ಪೋಖ್ರಾನ್ ಟು ಸಕ್ಸಸ್ ಆಗಿದೆ ಅಬ್ದುಲ್ ಕಲಾಂ ಅವರಿಂದ ಅವ್ರನ್ನ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೀವಿ ಅವರು ಟೂ ತೌಸಂಡ್ ಟು ಟು ಟೂ ತೌಸಂಡ್ ಸೆವೆನ್ ರಾಷ್ಟ್ರಾಧ್ಯಕ್ಷರಾಗಿದ್ದಾಗ ಈ ದೇಶಕ್ಕೆ ಬಹಳಷ್ಟು ಯೋಜನೆಗಳನ್ನ ಅದಕ್ಕೆ ಅಂಕಿತ ಅಂದ್ರೆ ಸೈನ್ ಹಾಕಿದ್ರು ಅವರು ಮುಸ್ಲಿಂ ಸಮುದಾಯದವ್ರು ಅಲ್ವಾ ನೀವು ಸಮುದಾಯನೆಲ್ಲ ಟಾರ್ಗೆಟ್ ಮಾಡಿದ್ರೆ ನಾನು ಹೇಳೋದಿಷ್ಟ ಪ್ರತಾಪ್ ಸಿಮಾ ಬಾಯಿ ಮುಚ್ಚಿಕೊಂಡು ಇರಬೇಕು ಎಲ್ಲ ಪಾಠ ಕಲಿಸಬೇಕಾಗುತ್ತೆ ನಮ್ಮ